ಅಧ್ಯಕ್ಷರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಬೆಂಗಳೂರು. ಶ್ರೀಯುತರು ಇಂದಿನ ವಿಷಯವಾದ ನೈತಿಕ ರಾಜಕಾರಣ ಎಂಬ ವಿಷಯ ಕುರಿತು ಉಪನ್ಯಾಸವನ್ನ ಮಂಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ವೇದಿಕೆಯ ಮೇಲಿರುವ ಮಾನ್ಯ ಸ್ವಾಮೀಜಿಗಳೇ ಮತ್ತು ಇತರ ಎಲ್ಲ ಗಣ್ಯ ಅತಿಥಿಗಳೇ ಹಾಗೂ ಇಂದಿನ ಸಭೆಗೆ ಬಂದಿರುವಂಥ ಎಲ್ಲ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ನನಗೆ ಕೊಟ್ಟಿರುವಂತಹ ವಿಚಾರ ನೈತಿಕ ರಾಜಕಾರಣ. ನೈತಿಕ ರಾಜಕಾರಣದ ವಿಚಾರವಾಗಿ ಮಾತಾಡುವಾಗ ಇವತ್ತು ನಾವು ಯಾಕಾಗಿ ಈ ವಿಚಾರ ಮಾತಾಡ್ತಿದೀವಿ ಅಂದ್ರೆ, ಪ್ರಜಾಪ್ರಭುತ್ವದಲ್ಲಿ ಬದುಕ್ತಿದ್ದೀವಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕ್ತಿರುವಾಗ ನಮ್ಮನ್ನ ಮುನ್ನಡೆಸುವಂತಹ ಶಕ್ತಿ ಮತ್ತು ವಿಚಾರಗಳು ಯಾವುದು ಅಂತ ತಿಳ್ಕೊಳ್ಳೋದಕ್ಕಾಗಿ, ಅದನ್ನು ಅರ್ಥ ಮಾಡ್ಕೊಳ್ಳೋದ ಮಾಡ್ಕೊಳ್ಳೋದಕ್ಕಾಗಿ ಮತ್ತು ಒಂದು ಘನತೆಯ ಜೀವನ ಸಾಗಿಸೋದಕ್ಕಾಗಿ ನಾವು ನೈತಿಕ ರಾಜಕಾರಣವನ್ನ ಗಮನಿಸಬೇಕಾಗುತ್ತೆ. ಬಸವಣ್ಣ ಮತ್ತು ಕುವೆಂಪುರವರ ಪರಂಪರೆಯಲ್ಲಿ ಬಂದಿರುವಂತ ನನಗೆ ಈ ಸಂದರ್ಭದಲ್ಲಿ ನೈತಿಕ ರಾಜಕಾರಣವನ್ನ ಮಾತನಾಡುತ್ತಾ ಬಸವಣ್ಣನ ಒಂದು ವಚನವನ್ನ ಹೇಳಬೇಕು ಅನ್ಸುತ್ತೆ. ಸುಮಾರು ಒಂಬೈನೂರು ವರ್ಷಗಳ ಹಿಂದೆನೆ ಬಸವಣ್ಣನವರು ಲಿಂಗವಿರದೆ ಪಶುವಿನ ತೊಡೆಯಲ್ಲಿ, ಲಿಂಗವಿರದೆ ಸೀಮೆಯ ಕಲ್ಲಿನಲ್ಲಿ, ಕಲ್ಲ ತೆಕ್ಕೊಂಡು ಮೆಳೆಯ ಮೇಲೆ ಇಟ್ಟಡೆ, ಆ ಕಲ್ಲು ಮೆಳೆಯಲ್ಲಿ ಸಿಕ್ಕಿದಡೆ ಆ ಮೆಳೆ ಭಕ್ತನಾಗಬಲ್ಲುದೇ. ಇದು ಕಾರಣ ಸತ್ಯ ಸಹಜ ಸದ್ಭಾವ ಸದ್ವರ್ತನೆ. ಸತ್ಯ ಸಹಜ ಸದ್ಭಾವ ಸದ್ವರ್ತನೆ ಇದ್ದೊಡೆ ಸದ್ಭಕ್ತ, ಇಲ್ಲದಿದ್ದಡೆ ಆ ಮೆಳೆಯಲ್ಲಿ ಸಿಕ್ಕಿದ ಕಲ್ಲಿನಂತೆ ಕಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಒಬ್ಬ ಸದ್ಭಕ್ತ ಆದಂತವನಿಗೆ ಸತ್ಯ ಸಹಜ ಸದ್ಭಾವ ಸದ್ವರ್ತನೆ ಇರಬೇಕು. ಇಲ್ಲದಿದ್ರೆ ನಾವು ಲಿಂಗ ಎಲ್ಲೆಲ್ಲೂ ಇರುತ್ತೆ, ಭಕ್ತರೂ ಇರಬಹುದು. ಆದರೆ ಕಲ್ಲು ಒಂದು ಮೆಳೆಯಲ್ಲಿ ಸಿಕ್ಕಿದ ತಕ್ಷಣ, ಬಿದಿರು ಮೆಳೆಯಲ್ಲಿ ಸಿಕ್ಕಿದ ತಕ್ಷಣ ಆ ಮೆಳೆ ಭಕ್ತನಾಗೋದಿಲ್ಲ. ಕಲ್ಲನ್ನ ಲಿಂಗವಾಗಿ ನಾವು ತೆಗೆದುಕೊಂಡ ತಕ್ಷಣ ಆ ವ್ಯಕ್ತಿ ಸದ್ಭಕ್ತ ಆಗೋದಿಲ್ಲ. ಏನಿರಬೇಕು ಒಬ್ಬ ಸದ್ಭಕ್ತನಿಗೆ? ಬಹಳ ಸರಳವಾಗಿ ಸ್ಪಷ್ಟವಾಗಿ ಬಸವಣ್ಣನವರು ಹೇಳಿರುವಂತಹ ನಾಲ್ಕು ಅರ್ಹತೆಗಳು: ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆ. ಇವು ಈ ಸತ್ಯ ಸಹಜ ಸದ್ಭಾವ ಇಲ್ಲದಿರುವಂತಹ ಭಕ್ತರು ಇಟ್ಕೊಳ್ಳುವಂತಹ ಕಲ್ಲು ಅದು ಮೆಳೆಯಲ್ಲಿ ಸಿಕ್ಕಿದ ಕಲ್ಲಿನಂತೆ, ಅದು ಲಿಂಗ ಅಲ್ಲ. ಈ ಹೊತ್ತಿನ ಸಂದರ್ಭದಲ್ಲಿ ನಮ್ಮ ಬದುಕನ್ನ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಿರ್ದೇಶಿಸುವುದು ರಾಜಕಾರಣ. ನಾವು ಎಂತಹ ಬಟ್ಟೆಯನ್ನ ಉಡಬೇಕು, ಯಾವ ಊಟವನ್ನ ಮಾಡಬೇಕು, ನಮ್ಮ ಮಕ್ಕಳು ಎಂತಹ ಶಾಲೆಗೆ ಹೋಗಬೇಕು, ಅಲ್ಲಿ ಏನು ಓದಬೇಕು, ಅವರು ಓದಿದ ನಂತರ ಎಂತಹ ನೌಕರಿ ಸಿಗಬೇಕು ಅವರಿಗೆ, ರೈತ ಯಾವ ಬೆಳೆಯನ್ನ ಬೆಳಿಬೇಕು, ಬೆಳೆದಂತ ಬೆಳೆಗೆ ಯಾವ ರೀತಿಯ ಬೆಲೆ ಸಿಗಬೇಕು, ನಾವು ಬಳಸುವ ರಸ್ತೆ ಹೇಗಿರಬೇಕು, ನಮ್ಮ ಹಕ್ಕುಗಳೇನು, ಅವು ಹೇಗಿರಬೇಕು ಅನ್ನೋದನ್ನ ಜೀವನದ ಕೊನೆಗೆ ಸತ್ತಾಗ ನಮ್ಮ ಅಂತ್ಯಕ್ರಿಯೆಯನ್ನ ಹೇಗೆ ಮಾಡಬೇಕು. ವಿಶೇಷವಾಗಿ ನೀವು ಕೊರೋನಾ ಸಮಯದಲ್ಲಿ ನೋಡಿದ್ರಿ, ಹೆಣಗಳು ದೊಡ್ಡ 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 ಮನುಷ್ಯರ ಹೆಣಗಳೆಲ್ಲ ಯಾವ ರೀತಿ ಜೆ ಸಿ ಬಿನಲ್ಲಿ ಗುಂಡಿ ತೆಗೆದು ತಳ್ಳಿದ್ರು ಅಂತ. ಇವೆಲ್ಲವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತೀರ್ಮಾನ ಮಾಡುವಂತಹದ್ದು ರಾಜಕಾರಣ. ರಾಜಕಾರಣ ಅಂತ ಬಂದಾಗ ರಾಜಕಾರಣಿಗಳು ಒಂದು ಶುದ್ಧವಾದ ಮನಸ್ಸಿರುವಂತಹ, ಪರೋಪಕಾರಿ ಗುಣ ಇರುವಂತಹ, ನೈತಿಕತೆ ಇರುವಂತಹ, ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂತಹ, ಬಸವಣ್ಣ ಹೇಳಿದಂತೆ ಸದ್ಭಕ್ತನ ಗುಣಗಳು ಏನೆಲ್ಲ ಇವೆಯೋ, ಸತ್ಯ, ಸಹಜ, ಸದ್ಭಾವ, ಸದ್ವರ್ತನೆ ಇದ್ದಂತಹ ರಾಜಕಾರಣಿಗಳು ನಮ್ಮ ನಡುವೆ ಇದ್ದರೆ, ಅವರು ಸಮಾಜವನ್ನ ಮುನ್ನಡೆಸ್ತಿದ್ರೆ ಅದು ಒಂದು ನೈತಿಕ ರಾಜಕಾರಣ ಮತ್ತು ಒಂದು ನೈತಿಕ ಬದುಕನ್ನ ಕಟ್ಟುತ್ತೆ. ಇತ್ತೀಚೆಗೆ ನಾನೊಂದು ಹೀಗೆ ಎಲ್ಲೋ ಒಂದು ಕಡೆ ಓದ್ದೆ, ಯಾರೋ ಪುಣ್ಯಾತ್ಮರು ಹೇಳಿದ್ರು, ಅದನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತೀನಿ. ಹಿಂದೆಲ್ಲ ಆರು ಬಿಟ್ಟವರನ್ನ ಗೌರವಿಸ್ತಾ ಇದ್ರು, ಈಗ ಮೂರು ಬಿಟ್ಟವರನ್ನ ಗೌರವಿಸ್ತಾರೆ. ಏನದು ಆರು? ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ ತರಹದ ಏನು ಒಂದು ಕೆಟ್ಟ ಗುಣಗಳು, ವಿಚಾರಗಳಿವೆ, ಅವನ್ನ ತ್ಯಜಿಸಿದಂತಹ ಪುಣ್ಯಾತ್ಮರು ಯಾರಿದ್ರು, ಅರಿಷಡ್ ವರ್ಗಗಳನ್ನ ಬಿಟ್ಟಂತಹ, ಅದು ಗುರು ಪರಂಪರೆಯಲ್ಲಿದ್ದವರಿರಬಹುದು, ಸಮಾಜ ಸುಧಾರಕರಿರಬಹುದು. ಇಂತಹ ಒಂದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ಬಿಟ್ಟು ಸಮಾಜಮುಖಿ ಚಿಂತನೆ ಇದ್ದಂತಹ ಉತ್ತಮರನ್ನ ಜನ ಹೋಗಿ ಭೇಟಿ ಮಾಡ್ತಾ ಇದ್ರು, ಕೈ ಮುಗಿತಿದ್ರು, ತಮ್ಮ ಜೀವನದ ಕಷ್ಟಗಳನ್ನ ಹೇಳ್ಕೊಳ್ತಾ ಇದ್ರು, ಬದುಕಿನ ದಾರಿಯನ್ನ ಕೇಳ್ತಾ ಇದ್ರು, ಪಾರಮಾರ್ಥಿಕ ಚಿಂತನೆಗಳನ್ನ ಮಾಡ್ತಾ ಇದ್ರು. ಅವರು ಸಮಾಜಕ್ಕೆ ಮಾರ್ಗದರ್ಶಕರಾಗಿರ್ತಿದ್ರು. ಈಗ ಮೂರು ಬಿಟ್ಟವರು. ಯಾವುದು ಮೂರು ಬಿಟ್ಟವರು? ಆ ಮೂರು ಯಾವುದು? ಬಹಳ ಚೆನ್ನಾಗಿ ಅಲ್ಲಿ ಹೆಣ್ಮಕ್ಳು ಹೇಳ್ತಾ ಇದ್ದಾರೆ, ನಾಚಿಕೆ, ಮಾನ, ಮರ್ಯಾದೆ. ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟ ಎಲ್ಲಾ ರೀತಿಯ ವಿಕೃತ ವಿಚಾರಗಳು, ಗುಣಗಳು ಇರುವಂತವರು ಇವತ್ತು ನಮ್ಮ ರಾಜಕೀಯ ಮುಖಂಡರುಗಳಾಗಿದ್ದಾರೆ. ಅಂತವರನ್ನ ನಾವು ಹುಡುಕಿ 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 ಆಯ್ಕೆ ಮಾಡ್ಕೊಳ್ತಾ ಇದೀವಿ.
ಅದೇನು ಬಹಳ ಕಷ್ಟಪಟ್ಟು ಆಯ್ಕೆ ಮಾಡ್ಕೊಳ್ತಾ ಇಲ್ಲ ನಾವು, ಬಹಳ ಸಹ ಬಹಳ ಸುಲಭವಾಗಿ ಆಯ್ಕೆ ಮಾಡ್ಕೊಳ್ತಾ ಇಲ್ಲ, ಬಹಳ ಕಷ್ಟಪಟ್ಟು ಅದರಲ್ಲೂ ನೀಚಾತಿ ನೀಚ ಭ್ರಷ್ಟಾತಿ ಭ್ರಷ್ಟರನ್ನ, ಜೈಲ್ಗೆ ಹೋಗ್ ಬಂದಂತವ್ರನ್ನ, ಜೈಲ್ಗೆ ಹೋಗೋದಕ್ಕೆ ರೆಡಿ ಆಗಿರುವಂತವ್ರನ್ನ ಹುಡುಕಿ ಹುಡುಕಿ ಅವನ ಹತ್ರ ಏನೋ ದುಡ್ಡಿದೆ ಅಂತಲೋ ಅಥವಾ ಜಾತಿ ಕಾರಣಕ್ಕೋ ಇನ್ನೊಂದು ಕಾರಣಕ್ಕೋ ಹುಡುಕಿ ಹುಡುಕಿ ಮೂರು ಬಿಟ್ಟವರನ್ನ ಆಯ್ಕೆ ಮಾಡ್ಕೊಳ್ತಾ ಇದೀವಿ. ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಇವತ್ತಿನ ಸ್ಥಿತಿ ನೋಡಿದ್ರೆ ಬಹಳ ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ, ಕೇವಲ ಕರ್ನಾಟಕ ರಾಜ್ಯ ಸರ್ಕಾರದ ಈ ವರ್ಷದ ಬಜೆಟ್ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳು. ಒಂದು ದಿನಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದ ಜನರ ಕಲ್ಯಾಣಕ್ಕಾಗಿ ಒಂದು ಸಾವಿರ ಕೋಟಿ, ಶನಿವಾರ ಇರ್ಲಿ, ಭಾನುವಾರ ಇರ್ಲಿ, ಹಬ್ಬ ಹರಿದಿನ ಇರ್ಲಿ, ರಜಾ ಇರ್ಲಿ, ದಿನಕ್ಕೆ ಒಂದು ಸಾವಿರ ಕೋಟಿ ನಮ್ಮ ಕಲ್ಯಾಣಕ್ಕಾಗಿ, ಕರ್ನಾಟಕ ರಾಜ್ಯದ ಜನರ ಕಲ್ಯಾಣಕ್ಕಾಗಿ ಬಳಸ್ತಿದೆ. ಭಾರತ ಸರ್ಕಾರದ ಈ ವರ್ಷದ ಬಜೆಟ್ ನಲವತ್ತೈದು ಲಕ್ಷ ಕೋಟಿ ರೂಪಾಯಿಗಳು. ನಮ್ಮ ಸರ್ಕಾರಗಳು ಬಡ ಸರ್ಕಾರಗಳಲ್ಲ, ಶ್ರೀಮಂತ ಸರ್ಕಾರಗಳು. ಈ ದೇಶದ ಪ್ರಧಾನಿ ಬೇರೆ ದೇಶಕ್ಕೆ, ವಿದೇಶಕ್ಕೆ ಹೋದಾಗ ಬಳಸುವಂತಹ ಏರೋಪ್ಲೇನಿನ ಬೆಲೆ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳು. ಅದರ ಹೆಸರು ಏರ್ ಇಂಡಿಯಾ ಒನ್. ನಮ್ಮ ಸರ್ಕಾರಗಳು, ಅಧಿಕಾರಿಗಳು ಬಡವರಲ್ಲ, ರಾಜಕಾರಣಿಗಳು ಬಡವರಲ್ಲ. ಇವತ್ತು ಪ್ರಪಂಚದ ಮೂರನೇ ನಾಲ್ಕನೇ ಅತ್ಯಂತ ಅತಿ ದೊಡ್ಡ ಶ್ರೀಮಂತ ಭಾರತೀಯರು ಒಬ್ರು ಇಬ್ರು. ಆದರೆ ಜನ ಮಾತ್ರ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ನೋಡಿದಾಗ ಬಹಳ ಕಷ್ಟದಲ್ಲಿದ್ದಾರೆ, ಕಡು ಕಷ್ಟದಲ್ಲಿದ್ದಾರೆ, ಬಡತನದಲ್ಲಿದ್ದಾರೆ, ನಿರ್ಗತಿಕರಾಗಿದ್ದಾರೆ. ಇವತ್ತು ಬಿ ಪಿ ಎಲ್ ಕೆಳಗಡೆ ಇರುವಂತಹ ಕೋಟ್ಯಾಂತರ ಜನ ಈ ದೇಶದಲ್ಲಿ, ರಾಜ್ಯದಲ್ಲಿ ಇದ್ದಾರೆ. ಯಾಕಾಗಿದೆ? ಆಗ್ಲೇ ನಾನು ಹೇಳಿದಾಗೆ ಸದ್ಭಕ್ತರು ಇರಬೇಕಾಗಿತ್ತು ರಾಜಕಾರಣದಲ್ಲಿ. ಅರಿಷಡ್ ವರ್ಗಗಳನ್ನ ತ್ಯಜಿಸಿದಂತವರು ಜನತೆಗೆ ಮಾರ್ಗದರ್ಶನ ಮಾಡಬೇಕಾಗಿತ್ತು. ಇವತ್ತು ದುರುಳರು, ದುಷ್ಟರು, ಅನೈತಿಕ ರಾಜಕಾರಣ ಮಾಡುವಂತವರು ನಮ್ಮ ನಾಯಕರಾಗಿದ್ದಾರೆ. ಅವರು ನಮ್ಮನ್ನ ಬಲವಂತ ಮಾಡಲಿಲ್ಲ, ಹೊಡಿಲಿಲ್ಲ, ಬಡಿಲಿಲ್ಲ, ಮತ್ತೆ ರಿಗ್ಗಿಂಗ್ ಮಾಡ್ಕೊ ನಾವು ಸ್ವತಃ ನಮ್ಮ ಕೈಯಾರೆ ರಹಸ್ಯವಾಗಿ ಮತದಾನ ಮಾಡಿ ಆಯ್ಕೆ ಮಾಡ್ಕೊಳ್ತಾ ಇದೀವಿ. ಇವತ್ತು ನಾವು ನೈತಿಕ ರಾಜಕಾರಣ ಬಯಸ್ತಾ ಇದೀವಿ. ಇವೆಲ್ಲ ಅನಿಷ್ಟಗಳು, ಬಡತನ, ನಿರುದ್ಯೋಗ, ಅಸಮಾನತೆ, ಇವೆಲ್ಲ ಸಾರ್ವಕಾಲಿಕ ಏನೊಂದು ಪೀಡೆಗಳಿದೆ, ಇದು ತೊಲಗೋದಿಕ್ಕೆ ನಾವು ಆಯ್ಕೆ ಮಾಡ್ಕೊಳ್ತಿರುವಂತಹದ್ದು ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳ ಮೂಲಕ ಅದನ್ನ ನಿವಾರಿಸೋದಿಕ್ಕೆ ಆಯ್ಕೆ ಮಾಡ್ಕೊಳ್ತಿರುವಂತಹ ಜನರನ್ನ ನಾವು ಸ್ವಇಚ್ಛೆಯಿಂದ ಆಯ್ಕೆ ಮಾಡ್ಕೊಳ್ತಿದ್ದೀವಿ. ಈಗ ಸಮಸ್ಯೆ ಎಲ್ಲಿ? ಸಮಸ್ಯೆ ರಾಜಕಾರಣಿಗಳದು ಅಥವಾ ಸಮಾಜದ್ದು? ನೈತಿಕ ರಾಜಕಾರಣ ಅಂತ ಮಾಡಿದಾಗ ಮಾತಾಡಿದಾಗ ಎಲ್ಲಿಂದ ಉತ್ಪನ್ನ ಈ ರಾಜಕಾರಣಿಗಳು, ಈ ರಾಜಕಾರಣ? ಜನರ ನಡುವಿನಿಂದ. ಈಗ ಅದೇ ವಿಚಾರಕ್ಕೆ ಬಂದಾಗ ನಾವು ಏ ರಾಜಕಾರಣಿಗಳೆಲ್ಲ ಭ್ರಷ್ಟರು, ಬಹಳ ಸುಲಭ. ಎಸ್ಕೇಪಿಸ್ಟ್ ಏನಂತಾರೆ, ಪಲಾಯನವಾದಿಗಳು ಬಹಳ ಸುಲಭವಾಗಿ ತಮ್ಮ ಜವಾಬ್ದಾರಿಯನ್ನ ಕಳೆದುಕೊಳ್ಳೋದಿಕ್ಕೆ ಬಹಳ ಜನ ಬಹಳ ಸುಲಭವಾಗಿ ಹೇಳ್ತಾರೆ ರಾಜಕಾರಣಿಗಳೆಲ್ಲ ಕೆಟ್ಟವರು, ಭ್ರಷ್ಟರು. ಸ್ವಾಮಿ, ಅವರನ್ನು ಆಯ್ಕೆ ಮಾಡಿದವ್ರು ಯಾರು? ಯಾರು ಆಯ್ಕೆ ಮಾಡಿದ್ದು? ನಮ್ಮ ನಾಯಕರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ಯಾರು? ನಾವೇನೆ. ಅದಕ್ಕೆ ಬಸವಣ್ಣನ ಇನ್ನೊಂದು ವಚನ ನನಗೆ ಜ್ಞಾಪಕ ಬರುತ್ತೆ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ ಅಂತ. ನಮ್ಮ ತನು ದೇಹ ಇವತ್ತು ಇದೇ ಚೆನ್ನಾಗಿದೆ. ನಲವತ್ತೈವತ್ತು ವರ್ಷಗಳ ಹಿಂದಿನವ್ರಿಗೆ ಹೋಲಿಸಿದ್ರೆ ಇವತ್ತು ನಾವು ದಷ್ಟಪುಷ್ಟವಾಗಿದ್ದೀವಿ. ಆದ್ರೆ ಎಂತಹ ದೇಹ ಅದು, ಹುಸಿ ತುಂಬಿದೆ. ಕಾಯಿಲೆಗಳು ಇವತ್ತು ಮಾತ್ರೆ ತಿನ್ನದೇ ಇರುವಂತ ಐವತ್ತು ವರ್ಷ ದಾಟದೇ ಇರುವಂತ ದಾಟಿರುವಂತಹ ಜನ ಇಲ್ಲ. ಅದೊಂದು ಕಡೆಗೆ ಇರ್ಲಿ. ಆದರೆ ಮನದೊಳಗೆ ವಿಷಯ ತುಂಬಿ ಮೌಲ್ಯಗಳು ಎಲ್ಲಿ ಬಂತು, ಎಲ್ಲಿಂದ ಬಂತು? ಮನಸ್ಸಿನಲ್ಲಿ ವಿಷ ವಿಷಯಗಳಿದ್ದಾಗ, ಕಾಮವಾಂಛೆಗಳು ಬೇರೆ ಬೇರೆ ತರಹದ ವಿಚಾರಗಳಿದ್ದಾಗ, ಜೈಲಿಗೆ ಹೋಗಿ ಬಂದಂತವರನ್ನ ನಾವು ಆಯ್ಕೆ ಮಾಡಿಕೊಳ್ಳುವಾಗ ಜೈಲಿಗೆ ಹೋಗಿ ಬಂದಂತವನು ನಾನು ಮಾಡಿದ್ದೆಲ್ಲ ಸರಿ ಅನ್ಸುತ್ತೆ. ನಾನು ಹತ್ತು ವರ್ಷ ಅಮೆರಿಕದಲ್ಲಿದ್ದವನು, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಅಮೆರಿಕದಲ್ಲಿದ್ದಾಗ ಇವತ್ತು ನಮ್ಮ ಸ್ನೇಹಿತರ ಜೊತೆ ಮಾತಾಡುವಾಗ ಹೇಳ್ತಾ ಇದ್ದೆ, ಅಮೆರಿಕದ ನಾನಿದ್ದಾಗ ಅಮೆರಿಕ ಎಷ್ಟು ಸಭ್ಯವಾಗಿತ್ತು, ಸೌಜನ್ಯದಿಂದ ಕೂಡಿತ್ತು ಅಂತ. ಒಬ್ಬ ಅಮೆರಿಕದ ಅಧ್ಯಕ್ಷನಾಗೋದಿಕ್ಕೆ ಹೊರಟಂತಹ ಅಮೆರಿಕದ ಸೆನೆಟರು ಒಂದು ಸಭೆಯಲ್ಲಿ, ಆ ಸಭೆಯನ್ನ ವರದಿ ಮಾಡೋದಿಕ್ಕೆ ಬಂದಿದ್ದಂತಹ ಅಥವಾ ಗಮನಿಸೋದಿಕ್ಕೆ ಬಂದಿದ್ದಂತಹ ಒಂದು ಭಾರತೀಯ ಮೂಲದ ವ್ಯಕ್ತಿಯನ್ನ ಮೆಕಾಕ, ಅಂದ್ರೆ ಏಷ್ಯಾ ಮೂಲದ ಕೋತಿ ಎಂದ. ಅಷ್ಟು ಅಂದಿದ್ದೆ ಒಂದೇ ವಾರದಲ್ಲಿ ಆತ ಪ್ರೈಮರಿ ಎಲೆಕ್ಷನ್ ನಿಂದ ಹಿಂದೆ ಸರಿಬೇಕಾಯ್ತು. ಇದು ಜನಾಂಗೀಯವಾದ, ಜನರನ್ನ ತುಚ್ಛವಾಗಿ ನೋಡ್ತಾನೆ, ಈತನಿಗೆ ಸಭ್ಯತೆ ಇಲ್ಲ ಅಂತ ಹೇಳಿ ಅಮೆರಿಕದ ಜನ ಆತನ ಮೇಲೆ ಒತ್ತಡ ಹೇರಿದ್ರು. ಅಮೆರಿಕದ ಸೆನೆಟರ್ ಆಗಿದ್ದಂತಹ ಆತ ಚುನಾವಣೆಯಿಂದ ಹಿಂದೆ ಸರಿದ. ಇವತ್ತು ಅಮೆರಿಕದಲ್ಲಿ ಎಷ್ಟು ತುಚ್ಛವಾಗಿ ಮಾತನಾಡಿದ್ರು, ಅಪರಾಧಗಳಲ್ಲಿ ತೊಡಗಿರೋದು ಪ್ರೂವ್ ಆಗಿದ್ರು. ಇವತ್ತು ಅಮೆರಿಕದಂತಹ ದೇಶದಲ್ಲಿ ಅಂತಹ ವ್ಯಕ್ತಿಯನ್ನ ಆರಿಸ್ಕೊಂಡಿದ್ದಾರೆ. ಅದು ಕೇವಲ ಭಾರತಕ್ಕೆ ಮಾತ್ರ ಜೈಲಿಗೆ ಹೋಗಿ ಬಂದಂತವರು, ಜೈಲಿಗೆ ಹೋಗ್ಲಿರುವವರು, ಅಥವಾ ಜಾತಿ ಅಥವಾ ಕುಲದ ಮದದಿಂದ ಜನರನ್ನ ಭ್ರಮಾಲೋಕಕ್ಕೆ ತಳ್ಳಿರುವಂತವ್ರು ಇಲ್ಲಿ ಮಾತ್ರ ರಾಜಕಾರಣದಲ್ಲಿಲ್ಲ. ಇದು ವಿಶ್ವಾದ್ಯಂತ ನಡೀತಿರುವಂತಹ ಒಂದು ವಿದ್ಯಮಾನ. ಹಾಗಾಗಿನೇ ಯಾರನ್ನ ನಾವು ತಪ್ಪುಡ್ಕೋದು? ಜನರನ್ನ, ಯಾವ ದೇಶದ ಜನರನ್ನ? ನಮಗೆ ಎಲ್ಲಿದೆ ಮಾದರಿ?
ಇದನ್ನೆಲ್ಲ ದಯವಿಟ್ಟು ಈ ನೈತಿಕ ರಾಜಕಾರಣದ ವಿಚಾರ ಮಾತಾಡುವಾಗ ನಾವು ಮಾತಾಡಬೇಕು. ಬಹಳ ಸುಲಭ, ಮೆಚ್ಚಿಸುವ ಹಾಗೆ ಯಾರಿಗೂ ನೋವಾಗದ ಹಾಗೆ ನಾವು ಮಾತಾಡೋದು ಬಹಳ ಸುಲಭ. ಆದರೆ ಈ ಮಾತಿನಿಂದ ಏನು ಪರಿಣಾಮ ಆಗುತ್ತೆ, ಏನಾಗುತ್ತೆ? ಇವತ್ತು ನಾನು ಬರ್ತಿರುವಾಗ ಒಬ್ರು ಸ್ವಾಮೀಜಿಗಳ ಜೊತೆ ನಡ್ಕೊಂಡು ಬರ್ತಿರುವಾಗ ಒಬ್ರು ಪರಿಚಯ ಮಾಡ್ಕೊಂಡು ಹೇಳಿದ್ರು, ಸರ್ ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಸರ್, ಡಿಬೇಟ್ ಅಲ್ಲಿ ಬಹಳ ಚೆನ್ನಾಗಿ ಮಾತಾಡಿರೋದು ನಾನು ಕೇಳಿದ್ದೀನಿ, ಆದ್ರೆ ಜನಕ್ಕೆ ಬೇಕಾಗಿಲ್ಲ ಸರ್, ಜನಕ್ಕೆ ಬೇಕಾಗಿಲ್ಲ. ಹಾಗಾಗಿ ಇದೇನು ನಂದು ಅರಣ್ಯ ರೋದವ ರೋದನವ ಅಥವಾ ನಮ್ಮ ಮಾತಿನ ಮಾತಿಗೇನು ಬೇಕಾಗಿಲ್ಲ, ಅಥವಾ ಅದರಲ್ಲಿ ಎಲ್ಲಾ ಸರಿಯಾಗಿದೆ ಬೇಕಾಗಿಲ್ಲ ಅಂದ್ರೆ ಯಾರಿಗೆ ನಾವು ಮಾತಾಡಬೇಕು ಅಥವಾ ಯಾರಿಗಾಗಿ ಹೇಳಬೇಕು? ಇವೆಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತು ನಾವು ರಾಜಕಾರಣದ ಬಗ್ಗೆ ಮಾತಾಡುವಾಗ ನಾನು ಲಕ್ಷಾಂತರ ಜನ ಸೇರುವಂತಹ ಹಲವಾರು ಸ್ವಾಮೀಜಿಗಳ, ಬೇರೆ ಬೇರೆ ಗುರೂಜಿಗಳ ಸಭೆಗಳನ್ನ ನಾನು ಯಾವತ್ತೂ ಹೋಗಿ ಅದರಲ್ಲಿ ಭಾಗವಹಿಸಿಲ್ಲ, ಆದರೆ ಗಮನಿಸಿದ್ದೀನಿ. ಆದರೆ ಅಲ್ಲೆಲ್ಲ ಒಂದಷ್ಟು ಒಳ್ಳೆಯ ಸದ್ವಿಚಾರಗಳನ್ನ ಹೇಳ್ತಾರೆ. ಜೀವನವನ್ನ ಪ್ರಾಮಾಣಿಕವಾಗಿ, ನ್ಯಾಯವಾಗಿ, ಬೇರೆಯವರಿಗೆ ತೊಂದರೆ ಕೊಡದ ರೀತಿಯಲ್ಲಿ ಬದುಕುವ ಹಾಗೆ. ಆದರೆ ಅವರ ಆಯ್ಕೆ ಏನಿದೆ ಸಮಾಜದಲ್ಲಿ, ಆ ಜನ ಸಾಧುಗಳ, ಸಂತರ ಅಥವಾ ವೈಚಾರಿಕತೆ ಇರುವಂತವರ ಮಾತುಗಳನ್ನ ಕೇಳಿದಂತ ಲಕ್ಷಾಂತರ ಜನ ರಾಜಕಾರಣದಲ್ಲಿ ಎಂಥವರನ್ನ ಬೆಂಬಲಿಸ್ತಿದ್ದಾರೆ? ಹಣಕ್ಕೆ ಓಟ್ ಹಾಕ್ತಿದ್ದಾರೆ, ಹೆಂಡಕ್ಕೆ ಓಟ್ ಹಾಕ್ತಿದ್ದಾರೆ, ಜಾತಿಗೆ ಓಟ್ ಹಾಕ್ತಿದ್ದಾರೆ. ನನ್ನ ಮಾತಿನಿಂದ, ನನ್ನ ಮಾತು ಅವ್ರು ಯಾರೋ ಹೇಳಿದ ಹಾಗೆ ಅದರಿಂದ ಯಾರು ಕೇಳ್ತಾ ಇಲ್ಲ ಸಾರ್ ಅಂತಲ್ಲ, ದೊಡ್ಡ ದೊಡ್ಡ ಮನುಷ್ಯರ ಮಾತುಗಳನ್ನೇ ಯಾರು ಕೇಳ್ತಾ ಇಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಹೋಗೋದು. ಆದ್ರೆ ಅದು ಒಂದು ರೀತಿಲಿ ಒಳ್ಳೇದೇ. ಬೇರೆ ಇನ್ಯಾವುದೋ ದಟ್ಟ ದರಿದ್ರ ಟಿವಿ ಸೀರಿಯಲ್ಗಳನ್ನ ನೋಡ್ಕೊಳ್ತಾ ಆ ಸೀರಿಯಲ್ಗಳಲ್ಲಿ ಬರುವಂತ ಎಲ್ಲಾ ಸೊಸೆಯರು ಕೆಟ್ಟಂದ್ರೆ, ಎಲ್ಲಾ ಅತ್ತೆಯರು ಕೆಟ್ಟಂದ್ರೆ, ಪ್ರತಿಯೊಬ್ಬ ಗಂಡನಿಗೂ ಎರಡನೇ ಅಫೇರ್ ಇರುತ್ತೆ. ಹೆಂಡತಿ ಆದವಳು ಇನ್ನೊಬ್ಬನ ಮೇಲೆ ಕಣ್ಣಾಕ್ತಿರ್ತಾನೆ. ಇಂತಹ ಕೆಟ್ಟ ದಟ್ಟ ದರಿದ್ರ ಸೀರಿಯಲ್ಗಳನ್ನ ನೋಡೋದಕ್ಕಿಂತ ಇಂತಹ ಅಥವಾ ಇನ್ಯಾವುದೋ ಒಂದು ದೊಡ್ಡ ಆ ತರದ ವಿಚಾರಗಳನ್ನ ಕೇಳುವಂಥದ್ದು ಎಷ್ಟೋ ವಾಸಿ. ಆದರೆ ಅಂತಿಮವಾಗಿ ಏನು, ನಾನು ಆಗ್ಲೇ ಹೇಳಿದಾಗೆ ಪ್ರಜಾಪ್ರಭುತ್ವ ಬಹುಶಃ ನನಗೆ ಅವಧಿನೂ ಕಡಿಮೆ ಇದೆ, ಹಾಗಾಗಿ ಬೇರೆ ಬೇರೆ ವಿಚಾರಗಳನ್ನ ಇಲ್ಲಿ ನಾನು ಇವತ್ತು ನೀವು ಬಂದಿರುವಂತವರು ಚಿಂತನಶೀಲರಾಗಲಿ, ಆಯ್ಕೆಗಳು ಚೆನ್ನಾಗಿರ್ಲಿ ಅನ್ನುವಂಥ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ನಿಮ್ಮನ್ನ ರಮಿಸೋದಿಕ್ಕೆ ಅಥವಾ ಇನ್ಯಾವುದೋ ಒಂದು ಪ್ರೌಢ ಭಾಷಣ ಮಾಡಿ ಆ ಚೆನ್ನಾಗಿ ಮಾತಾಡಿದ್ರು ಅಂತ ಅನ್ಸ್ಕೊಳ್ಳೋದಿಕ್ಕೆ ನಾನು ಬಂದಿಲ್ಲ, ನನಗೆ ಆ ಅವಕಾಶ ಅದಕ್ಕಾಗಿ ಕೊಟ್ಟಿಲ್ಲ. ಇವತ್ತು ನಾನು ಆಗ್ಲೇ ಹೇಳಿದಾಗೆ ನಮ್ಮದು ಶ್ರೀಮಂತ ರಾಜ್ಯ, ಸಮೃದ್ಧ ರಾಜ್ಯ, ಜಲ ಸಂಪತ್ತಿದೆ, ಮಾನವ ಸಂಪತ್ತಿದೆ, ವಿಚಾರ ಇದೆ, ಸಾವಿರಾರು ವರ್ಷಗಳ ಸಾಂಸ್ಕೃತಿಕ ಹಿರಿಮೆ ಇದೆ, ಪರಂಪರೆ ಇದೆ. ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಬಸವಣ್ಣನವರು ಒಂಬತ್ನೂರು ವರ್ಷಗಳ ಹಿಂದೆ ಹೇಳಿದ್ರೆ, ಅದಕ್ಕಿಂತ ಎರಡ್ನೂರು ವರ್ಷಗಳ ಹಿಂದೆ ಆದಿಕವಿ ಪಂಪ ಹೇಳ್ತಾನೆ, ಮನುಷ್ಯ ಜಾತಿ ತಾನೊಂದೆವಲಂ, ಗುಣಂ ಕುಲಂ ಛಲಂ ಕುಲಂ ಅಭಿಧಾನ ಅಭಿಮಾನ ಕುಲಂ ಅಣ್ಮು ಕುಲಂ ಅಂತ ಪಂಪ ಹೇಳ್ತಾನೆ. ಒಂದು ದೊಡ್ಡ ಪರಂಪರೆ ಕನ್ನಡ ನಾಡಿಗಿದೆ.
ಆದರೆ ಇವತ್ತು ನಾವು ಆ ಪರಂಪರೆಯ ವಾರಸುದಾರರಾಗೋದಕ್ಕೆ ಎಷ್ಟು ಲಾಯಕ್ಕಿದ್ದೀವಿ, ಇವೆಲ್ಲ ಪರಂಪರೆಯ ವಿಚಾರಗಳನ್ನ ಬಿಟ್ಟು. ಅದೇ ಕಾರಣದಿಂದಾಗಿನೇ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಬಡತನ ಇದೆ, ಮಕ್ಕಳಿಗೆ ಒಳ್ಳೆ ಶಾಲೆ ಇಲ್ಲ, ಓದ್ದಂತ ಮಕ್ಕಳಿಗೆ ಒಳ್ಳೆ ಉದ್ಯೋಗ ಇಲ್ಲ, ನಿರುದ್ಯೋಗ ಇದೆ, ಬೆಳೆ ಬೆಳೆದಂತ ರೈತರಿಗೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ, ನೆಮ್ಮದಿ ಇಲ್ಲ. ಈಗ ಧಾರಾವಾಹಿಗಳಲ್ಲಿ, ಧಾರಾವಾಹಿ ಜೊತೆಗೆ ಇದು ಯಾವುದೋ ಇದು ಯಾವುದೋ ರಿಯಾಲಿಟಿ ಶೋ, ಸಮಾಜದಲ್ಲಿ ಮಾಡಬಾರದ ಕುಕೃತ್ಯಗಳನ್ನ ಮಾಡಿದಂತವರು ಜೈಲಿಗೆ ಹೋಗಿ ಬಂದಿದ್ದೇ ಕಾರಣಕ್ಕಾಗಿ ಇವತ್ತು ಅನೇಕ ಜನ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದನ್ನ ನಾವು ಚಪ್ಪರಿಸ್ಕೊಂಡು ನೋಡ್ತಾ ಇದೀವಿ. ಕೊನೆಗಿದು ಎಲ್ಲಿ ಮುಟ್ಟುತ್ತೆ? ಜನಕ್ಕೆ ನೆಮ್ಮದಿ ಇಲ್ಲ, ಒಂದು ರೀತಿಯಲ್ಲಿ ಮನಸ್ಸು ವಿಕಾರವಾಗಿದೆ. ನೆಮ್ಮದಿ ಇಲ್ಲದ ಕಾರಣಕ್ಕಾಗಿನೇ ನಾನು ಇತ್ತೀಚೆಗೆ ಒಂದು ಪುಸ್ತಕ ಬರೆದಿದ್ದೀನಿ, ಸಹಜ ಜೀವನ ಅಂತೇಳಿ. ಅದರಲ್ಲಿ ನೆಮ್ಮದಿ ಕಂಡುಕೊಳ್ಳೋದಕ್ಕೆ ನಾವು ಯಾವ ರೀತಿಯ ವಿಚಾರಗಳನ್ನ ಇಟ್ಕೊಳ್ಬೇಕು ಅಂತೇಳಿ ಅದರಲ್ಲಿ ಒಂದಷ್ಟು ವಿಚಾರಗಳನ್ನ ದಾಖಲಿಸಿದ್ದೀನಿ. ನಮ್ಮ ದೈಹಿಕ ಆರೋಗ್ಯ ನಮ್ಮ ಮಾನಸಿಕ ಆರೋಗ್ಯದ ಮೇಲೇನೂ ಅವಲಂಬಿತವಾಗಿದೆ. ಆದರೆ ನಮ್ಮ ದೈಹಿಕ ಆರೋಗ್ಯವನ್ನ, ಮಾನಸಿಕ ಆರೋಗ್ಯವನ್ನ, ಸಾಂಸ್ಥಿ ಸಮುದಾಯಿಕ ಸಾಮುದಾಯಿಕ ಆರೋಗ್ಯವನ್ನ ಕಾಪಾಡಬೇಕಾದಂತಹ ಜನರನ್ನ ನಾವು ಅಲ್ಲಿ ಭ್ರಷ್ಟರನ್ನ ನಿಲ್ಲಿಸಿ ಗೆಲ್ಲಿಸಿ ಮಾಡ್ತಿರುವಾಗ ನಮ್ಮ ಆರೋಗ್ಯ, ನಿಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿ ಇರುತ್ತೆ. ನಾನು ಯಾಗ್ಲೇ ಹೇಳಿದಾಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕ್ತಿದ್ದೀವಿ. ಮಹಾತ್ಮ ಗಾಂಧೀಜಿ ಸೇರಿದಂತೆ ಅನೇಕರ ತ್ಯಾಗ ಬಲಿದಾನಗಳಿಂದ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ ಸಂವಿಧಾನ ರಚನೆ ಮಾಡೋದಕ್ಕಾಯ್ತು. ಸಂವಿಧಾನ ರಚನೆ ಮಾಡಿದ ನಂತರ ಅದನ್ನು ಒಪ್ಪಿಕೊಂಡ ಕಾರಣಕ್ಕೆ ನಾವು ಪ್ರಜಾಪ್ರಭುತ್ವ ಅಂತ ದೇಶವಾಗಿದ್ದೀವಿ, ಗಣರಾಜ್ಯವಾಗಿದ್ದೀವಿ. ಈ ದೇಶದಲ್ಲಿ ಇವತ್ತು ಒಂದು ವಿಚಾರ ಹೇಳಬೇಕು, ನೈತಿಕ ರಾಜಕಾರಣದ ವಿಚಾರ ಹೇಳಿದಾಗ ಹೇಗಿದ್ರು ನಮ್ಮ ಪೂರ್ವಿಕರು ಅಂತ. ತಿನ್ನೋದಿಕ್ಕೆ ಗತಿ ಇರಲಿಲ್ಲ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ. ಸ್ವಾತಂತ್ರ್ಯ ಬಂದ ಹದಿನೈದು ವರ್ಷಗಳಾದರೂ ಸುಮಾರು ಹತ್ತು ಪರ್ಸೆಂಟ್ ನಮ್ಮ ಆಹಾರದ ಅವಲಂಬನೆ ಅಮೆರಿಕದ ಮೇಲೆ ಇತ್ತು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನ ಮತ್ತು ಭಾರತ ಯುದ್ಧವಾದಾಗ ಅಮೆರಿಕದವರು ಸ್ವಲ್ಪ ಪಾಕಿಸ್ತಾನದ ಪರ ಇದ್ದವರು ಹೇಳಿದ್ರು ಆವತ್ತು ಪ್ರಧಾನಮಂತ್ರಿ ಆಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೇ, ಯುದ್ಧ ನಿಲ್ಲಿಸಿ, ಇಲ್ಲ ಅಂದ್ರೆ ನಿಮ್ಮ ದೇಶಕ್ಕೆ ನಾವೇನ್ ಗೋಧಿ ಕಳಿಸ್ತಿದೀವೋ ಅದನ್ನ ನಿಲ್ಲಿಸ್ತೀವಿ ಅಂತ. ಆವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ರು, ಇಲ್ಲ, ಇದು ನಾವಾಗ ನಾವೇ ತಂದುಕೊಟ್ಟಿರೋ ತಂದುಕೊಂಡಿರುವ ಯುದ್ಧ ಅಲ್ಲ, ಇದು ನಾವು ಮಾಡ್ಲೇಬೇಕಾಗಿರುವ ಯುದ್ಧ. ನೀವು ಗೋಧಿ ಕೊಡ್ತಿರೋ ಬಿಡ್ತಿರೋ, ನಾವು ಯುದ್ಧವನ್ನ ಮುಂದುವರಿಸ್ತೀವಿ. ನಾನು ಇವತ್ತು ದೇಶದ ಜನ ಆಹಾರದ ಮೇಲೆ, ಪರರಾಜ್ಯಗಳ ಪರದೇಶಗಳ ಮೇಲೆ ಅವಲಂಬಿತರಾಗಿರುವಾಗ ನಾನು ವಾರಕ್ಕೆ ಒಂದು ದಿವಸ ಉಪವಾಸ ಇರ್ತೀನಿ, ಒಂದು ವಾರ ಕಾಲ ಒಂದು ಹೊತ್ತು ಉಪವಾಸ ಇರ್ತೀನಿ, ಅದಾದ ನಂತರ ಪ್ರತಿ ಸೋಮವಾರ ಉಪವಾಸ ಇರ್ತೀನಿ. ನನ್ನ ದೇಶದ ರೈತರು ಪ್ರತಿ ಇನ್ನು ಮೇಲೆ ಒಂದು ಬೆಳೆ ಬೆಳೆಯುವ ಸಮಯದಲ್ಲಿ ಎರಡು ಬೆಳೆ ಬೆಳೀತಾರೆ, ಎರಡು ಬೆಳೆಯುವಂತವ್ರು ನಾಲ್ಕು ಬೆಳೆ ಬೆಳೀತಾರೆ. ಜೈ ಜವಾನ್ ಜೈ ಕಿಸಾನ್ ಅಂದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಆವತ್ತು ಅವ್ರು ಉಪವಾಸ ಇರ್ತಿದ್ದ ದಿವಸ ದೇಶದ ಬಹುತೇಕ ಕಡೆಗಳಲ್ಲಿ ಹೋಟೆಲ್ಗಳನ್ನ ಸಂಜೆ ಹೊತ್ತು ಮುಚ್ಚಿದ್ರು. ಅಂತಹ ಒಂದು ರಾಜಕಾರಣಕ್ಕೆ ಅಂತ ನೈತಿಕತೆ ಇತ್ತು ಅವತ್ತು. ನೆಹರು ಅಂತ ಅವರು ಹೊಟ್ಟೆ ಬಟ್ಟೆ ಕಟ್ಟಿ ಕೈಗಾರಿಕೆಗಳನ್ನ ಅಣೆಕಟ್ಟುಗಳನ್ನ ಕಟ್ಟಿದ್ರು. ಆದರೆ ಕಳೆದ ಮೂವತ್ತು ನಲವತ್ತು ವರ್ಷದಲ್ಲಿ ರಾಜಕಾರಣಕ್ಕೆ ಬಂದಿರುವಂತಹ ಅಧಮರನ್ನ ನೋಡಿ, ಹಣ ಹಂಚಿ ಹೆಂಡ ಕುಡಿಸಿ ಚುನಾವಣೆಗೆ ಗಿನಿಂತು ಗೆಲ್ಲುವಂತವನು ಯಾರು? ಅಪರಾಧಗಳಲ್ಲಿ ಭಾಗಿಯಾಗಿದ್ದವನು, ಅಪರಾಧಗಳಲ್ಲಿ ಭಾಗಿಯಾಗಿರುವವನು, ಅವನು ಕಪ್ಪು ಹಣ ಮಾಡಿರುವವನು, ಜನರನ್ನ ಸುಲಿಗೆ ಮಾಡಿರುವವನು, ಜನರ ಆಸ್ತಿಯನ್ನ ನುಂಗಿರುವವನು, ಅವನು ಮಾತ್ರ. ಈಗ ನೀವು ಅನೇಕ ಜನ ಶತಕೋಟ್ಯಾಧಿಪತಿಗಳಿದ್ದಾರೆ, not in terms of rupees, billionaires in terms of dollars. ಅಂದ್ರೆ ಎಂಟು ಸಾವಿರ ಹತ್ತು ಸಾವಿರ ಕೋಟಿ ರೂಪಾಯಿ ಗಿಂತ ಹೆಚ್ಚಿನ ಶ್ರೀಮಂತರಾಗಿರುವ ನೂರಾರು ಜನ ದೇಶದಲ್ಲಿ ಇದ್ದಾರೆ. ಅವ್ರು ಯಾರು ರಾಜಕಾರಣಕ್ಕೆ ಬಂದಿಲ್ಲ. ಮತ್ತೆ ಪ್ರತಿ ದಿವಸ ಎಷ್ಟು ದಿವಸಕ್ಕೆ ಆರು ಆರು ಕೋಟಿ ರೂಪಾಯಿ ಏನೋ ಶಿವನಾಡರ್ ಅಂತ ಒಬ್ಬ ಇಂಡಸ್ಟ್ರಿ, ಇವರು ಸಾಫ್ಟ್ವೇರ್ I T industrialist ದೇಶಕ್ಕೆ ದಾನ ಮಾಡ್ತಿದ್ದಾರೆ. ಅವ್ರು ಯಾಕೆ ರಾಜಕೀಯಕ್ಕೆ ಬಂದಿಲ್ಲ? ಯಾಕೆಂದ್ರೆ ಅವರು ಪ್ರಾಮಾಣಿಕವಾಗಿ ಗಳಿಸಿದ್ದಾರೆ, ನ್ಯಾಯಯುತವಾದ ಮಾರ್ಗದಲ್ಲಿ ಗಳಿಸಿದ್ದಾರೆ. ಅವ್ರೇನೋ ಜನರಿಗೆ ಒಳ್ಳೇದ್ ಮಾಡ್ಬೇಕು ಅಂದ್ರೆ ಬೇರೆ ತರದ ಸಮಾಜ ಕಾರ್ಯ ಮಾಡ್ತಾರೆ. ಆದ್ರೆ ರಾಜಕಾರಣಕ್ಕೆ ಬಂದು ಹಣ ಹಂಡ ಹಣ ಹೆಂಡ ಹಂಚುವವನು ಎಂತವನು? ಅವನು ಮೋಸದಲ್ಲಿ ದುಡ್ಡು ಮಾಡಿರುವವನು. ಅದು ನಮಗೆ ಗೊತ್ತಿದ್ದು ನಾವು ಅಂತವ್ರನ್ನ ಆಯ್ಕೆ ಮಾಡಿಕೊಂಡಾಗ ನೈತಿಕ ರಾಜಕಾರಣವನ್ನ ರಾಜಕಾರಣಗಳಿಂದ ನಾವು ಹೇಗೆ ಬಯಸೋದಿಕ್ಕೆ ಸಾಧ್ಯ? In a democracy people get the leaders they deserve ಅಂತ ಒಂದು ಮಾತಿದೆ. ಪ್ರಜಾಪ್ರಭುತ್ವದಲ್ಲಿ ನಮ್ಮ ಅರ್ಹತೆಗೆ ತಕ್ಕಂತ ನಾಯಕರು ಸಿಗ್ತಾರೆ. ಹಾಗಾಗಿ ನಾನು ಇವತ್ತು ರಾಜಕಾರಣಿಗಳಿದ್ರೆ ರಾಜಕಾರಣಿಗಳಿಗೆ ಹೇಳುವಂತ ವಿಚಾರಗಳಿರ್ಬೋದು. ಇಲ್ಲಿ ಸಾವಿರಾರು ಜನ ನೀವು ಜನಸಾಮಾನ್ಯರು, ನಾಡನ್ನ ಕಟ್ಟಬೇಕು, ನಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಭಾವಿಸುವವರು ನಮ್ಮ ಜವಾಬ್ದಾರಿ ಏನು ಅನ್ನೋದನ್ನ ಮಾತ್ರ ನಾನು ಇವತ್ತು ಮಾತನಾಡ್ತಿದ್ದೀನಿ. ಹಾಗಾಗಿ ಬಂಧುಗಳೇ, ನೈತಿಕ ರಾಜಕಾರಣ ಹಲವಾರು ಆಯಾಮಗಳಲ್ಲಿರುವಂತಹದ್ದು. ಇದು ನಾನು ಇನ್ನೂ ನೂರಾರು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪಿಸಬಹುದು. ಆದರೆ ನಮ್ಮ ಜವಾಬ್ದಾರಿ ಏನು? ನಮ್ಮ ಜವಾಬ್ದಾರಿ ಏನು ಪ್ರಜಾಪ್ರಭುತ್ವದಲ್ಲಿ? ಶ್ರೀಮಂತವಾದ ದೇಶ, ಸಮೃದ್ಧ ದೇಶ, ಮೂವತ್ತೈದು ನಲವತ್ತು ಕೋಟಿ ಜನ ಇದ್ದಾಗ ದೇಶಕ್ಕೆ ಜನರಿಗೆ ತಿನ್ನೋದಿಕ್ಕೆ ಆಹಾರಕ್ಕೆ ಸರಿಯಾಗಿ ಗತಿ ಇರಲಿಲ್ಲ. ಇವತ್ತು ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಜನಸಂಖ್ಯೆ ಇರುವಂತಹ ದೇಶ. ನಮ್ಮ ಪೂರ್ವಿಕರು ಐವತ್ತು ವರ್ಷಗಳಿಂದ ಏನ್ ತಿಂತಾ ಇದ್ರು ಅದರ ಎರಡರಷ್ಟು ಇವತ್ತು ನಾವು ತಿಂತಾ ಇದೀವಿ, ಅದರ ನಾಲ್ಕರಷ್ಟು ಇವತ್ತು ವ್ಯರ್ಥ ಮಾಡ್ತಿದೀವಿ. ಆದ್ರೂ ಈ ದೇಶದಲ್ಲಿ ಇವತ್ತು ಹಸಿವಿಲ್ಲ, ಆ ಮಟ್ಟಿಗೆ ಬೆಳಿ ಬೆಳೀತಾ ಇದೀವಿ, ಅಷ್ಟು ಸಮೃದ್ಧವಾಗಿದೆ. ಸಮೃದ್ಧವಾಗಿದ್ರು ಇಲ್ಲಿ ಕೃತಕ ಬಡತನ, ಕೃತಕ ನಿರುದ್ಯೋಗ, ಅಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಗಳಿವೆ. ಈ ಸಂದರ್ಭದಲ್ಲಿ ನಾನು ಕೊನೆಗೆ ಒಂದು ಅಂಬೇಡ್ಕರ್ ಅವರ ವಿಚಾರವನ್ನ ಹೇಳಿ, ಯಾಕೆಂದ್ರೆ ಅದು ನೈತಿಕ ರಾಜಕಾರಣಕ್ಕೆ ತುಂಬಾ ಹತ್ತಿರ ಇರೋದ್ರಿಂದ ಅದನ್ನ ಪ್ರಸ್ತಾಪಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡ್ತಾ ಅಂಬೇಡ್ಕರ್ ಅವರು ಒಂದು ವಿಚಾರ ಹೇಳಿದ್ರು. ಇವತ್ತು ನಾನು ಬಹಳ ಶ್ರೇಷ್ಠವಾದಂತಹ ಒಂದು ಸಂವಿಧಾನವನ್ನ ದೇಶಕ್ಕೆ ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಭಾವಿಸ್ತಿದ್ದೀನಿ. ಆದರೆ ಯಾವುದೇ ಸಂವಿಧಾನ ಇರಲಿ, ಅದೆಷ್ಟೇ ಒಳ್ಳೆಯದಾಗಿರ್ಲಿ, ಅದನ್ನ ನಿಭಾಯಿಸುವಂತಹವರು, ಭ್ರಷ್ಟರು, ದುಷ್ಟರು, ನೀಚರು ಆಗಿದ್ರೆ ಅದು ಸಹ ಕೆಟ್ಟ ಸಂವಿಧಾನವಾಗುತ್ತೆ. ಒಂದು ಸಂವಿಧಾನ ಎಷ್ಟೇ ಕೆಟ್ಟದಾಗಿರ್ಲಿ, ಅದನ್ನು ನಿಭಾಯಿಸುವಂತಹ ಜನ ಒಳ್ಳೆಯವರಾಗಿದ್ರೆ ಆ ಕೆಟ್ಟ ಕೆಟ್ಟ ಸಂವಿಧಾನವು ಒಳ್ಳೆಯದಾಗುತ್ತೆ. ನಮ್ಮ ಸಂವಿಧಾನ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಏನೂ ಬದಲಾಗಿಲ್ಲ. ಸಣ್ಣ ಪುಟ್ಟ ತಿದ್ದುಪಡಿಗಳಾಗಿರ್ಬೋದು, ಆದ್ರೆ ಅದರ ಮೂಲ ಸತ್ವ ಅದು ಹಾಗೆ, ಮೂಲ ಆತ್ಮ ಅದೇ ಹಾಗೆ ಇದೆ. ಮೂವತ್ತು ನಲವತ್ತು ವರ್ಷಗಳ ಹಿಂದಿನ ತನಕ ದೇಶಕ್ಕಾಗಿ ತ್ಯಾಗ ಮಾಡೋದಿಕ್ಕೆ, ಬಲಿದಾನವಾಗೋದಿಕ್ಕೆ ಸಿದ್ಧವಾಗಿದ್ದಂತಹ ಪುಣ್ಯಾತ್ಮರು ನಮ್ಮ ರಾಜ್ಯವನ್ನ, ದೇಶವನ್ನ ಆಳಿದ್ರು, ಅಥವಾ ಆಳಿದ್ರು ಅನ್ನೋದಕ್ಕಿಂತ ಆಡಳಿತ ನಡೆಸಿದ್ರು. ಅದೇ ಸಂವಿಧಾನ ಇವತ್ತು ಇರುವಂತಹದ್ದು, ಅದೇ ಸಂವಿಧಾನ ಇವತ್ತಿರುವಂತಹ ನಿಬ ಅದನ್ನ ನಿರ್ವಹಣೆ ಮಾಡ್ತಿರುವಂತಹ ಜನ ಎಂತವ್ರಿದ್ದಾರೆ ಅಂತ ನೀವು ಗಮನಿಸಿದ್ರೆ ನಮ್ಮ ಏನು ರಾಜಕೀಯ ನೈತಿಕ ಮೌಲ್ಯಗಳ ಅಧಃಪತನ ಎಲ್ಲಾಗಿದೆ, ಏನಾಗಿದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ನಾನು ಈ ಅವಕಾಶವನ್ನ ಕೊಟ್ಟಂತ ಸ್ವಾಮೀಜಿಗಳಿಗೆ ಮತ್ತು ಮಠದವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ನಿಮ್ಗೆಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ. ನಿಮ್ಮ ಮತ ನಿಮ್ಮ ಭವಿಷ್ಯವನ್ನು ಮಾತ್ರವಲ್ಲ, ಮ ಓಟಿನ ಅಧಿಕಾರ ಇಲ್ಲದ ನಿಮ್ಮ ಮಕ್ಕಳ ಭವಿಷ್ಯವನ್ನು ತೀರ್ಮಾನಿಸುತ್ತೆ. ನಿಮ್ಮ ಓಟು ನಿಮ್ಮ ಮಕ್ಕಳ ಭವಿಷ್ಯವನ್ನು ತೀರ್ಮಾನಿಸುತ್ತೆ. ಅವರು ಇಂತಹ ಅವ್ರಿಗೆಂತ ಶಾಲೆ ಇರಬೇಕು, ಎಂತಹ ಉದ್ಯೋಗ ಸಿಗಬೇಕು, ಅವ್ರೆಂತ ಬದುಕು ಕಟ್ಕೊಳ್ಬೇಕು ಅಂತ. ಹಾಗಾಗಿ ಎಚ್ಚರಿಕೆಯಿಂದ ಮತ ಹಾಕಿ, ಎಚ್ಚರಿಕೆಯಿಂದ ಆಯ್ಕೆ ಮಾಡಿಕೊಳ್ಳಿ. ಕುಲಾತೀತವಾಗಿ, ಮತಾತೀತವಾಗಿ ಯಾರು ಪ್ರಾಮಾಣಿಕರೋ, ಯಾರು ಯೋಗ್ಯರೋ, ಯಾರು ಅರಿಷಡ್ವರ್ಗಗಳನ್ನ ತ್ಯಜಿಸಿದವರೋ ಅವರಂತಹವರನ್ನ, ಅರಿಷಡ್ವರ್ಗಗಳನ್ನ ಎಲ್ಲರಿಗೂ ತ್ಯಜಿಸೋದಿಕ್ಕಾಗೋದಿಲ್ಲ, ಆದ್ರೆ ಇದ್ದುದ್ರಲ್ಲಿ ಉತ್ತಮರನ್ನ, ನೈತಿಕತೆ ಇರುವಂತವರನ್ನ ಆಯ್ಕೆ ಮಾಡ್ಕೊಳ್ಳಿ. ಆಗ ಇವತ್ತಿಗಿಂತ ನೀವು ನೀವು ಇವತ್ತು ಬಾಳ್ತಿರೋದಕ್ಕಿಂತ ನಿಮ್ಮ ಮಕ್ಕಳು ಉತ್ತಮವಾಗಿ ಬದುಕ್ತಾರೆ. ನಾವೆಲ್ಲ ಕಷ್ಟಪಡೋದು ಅದಕ್ಕೇನೆ, ಮಕ್ಕಳು ನಮ್ಗಿಂತ ಚೆನ್ನಾಗಿ ಬದುಕ್ಲಿ ಅಂತ. ಆದ್ರೆ ಒಳ್ಳೆ ಶಾಲೆ ಕಳಿಸ್ತೀವಿ, ಒಳ್ಳೆ ದುಡ್ಡು ಖರ್ಚು ಮಾಡ್ತೀವಿ, ನಮ್ಮ ಆಯ್ಕೆಗಳು ಮಾತ್ರ ನೀಚರು, ದುಷ್ಟರು, ದುರುಳರು. ಅವರು ನಮ್ಮ ಜನಪ್ರತಿನಿಧಿಗಳಾದಾಗ ನೀವು ಎಷ್ಟೇ ಮಕ್ಕಳಿಗೆ ಏನೇ ಕೂಡಿಟ್ರು ಏನು ಉಳಿಯೋದಿಲ್ಲ, ಅದರಿಂದ ಅನುಕೂಲ ಆಗೋದಿಲ್ಲ. ಇಷ್ಟನ್ನು ಹೇಳ್ತಾ ನೈತಿಕ ರಾಜಕಾರಣ ಮಾಡೋದು ಬಹಳ ಕಷ್ಟ. ಇದನ್ನ ನಾನು ನನ್ನಂತೆ ಇರುವಂತಹ ನೂರಾರು ಜನರನ್ನ ಇದಕ್ಕೆ ಆಹ್ವಾನಿಸ್ತಾ ಈ ಸಂದರ್ಭದಲ್ಲಿ ಒಂದು ಧೈರ್ಯ ಪಡ್ಕೊಳ್ಳೋದಿಕ್ಕೆ ಕುವೆಂಪುರವರ ಒಂದು ಮಾತನ್ನ ಹೇಳಿ ಮುಗಿಸ್ತೀನಿ. ರವಿಗಿಲ್ಲದ ಭಯ, ಶಶಿಗಿಲ್ಲದ ಭಯ, ತಾರಾ ನಿವಹಕ್ಕೆ ಇರದ ಭಯ, ನಿನಗೇತಕ್ಕೆ ಬಿಡು ಅಣು ಶ್ರದ್ಧೆಯ ನೀಡು, ನಿನ್ನನ್ನೇ ನೈವೇದ್ಯವ ನೀಡು. ಬರಬೇಕು ಯುವಕರು. ಹಿಂದೆ ನೈತಿಕ ರಾಜಕಾರಣ ಅಥವಾ ಒಳ್ಳೆ ರಾಜಕಾರಣ ದೇಶ ಕಟ್ಟಿದಂತ ಎಲ್ಲರನ್ನು ಅವಮಾನಗಳನ್ನು ಅನುಭವಿಸಿದಂತವ್ರು, ಸೋಲನ್ನು ಅನುಭವಿಸಿದಂತವ್ರು, ಸಮಾಜದ ಒಂದು ಪ್ರವಾಹದ ವಿರುದ್ಧ ಈಜಿದಂತವ್ರು. ಅಂತಹ ಧೈರ್ಯ ಇವತ್ತು ಇಲ್ಲಿರುವಂತಹ ನೂರಾರು ಜನರಲ್ಲಿ ಕೆಲವ್ರಿಗಾದ್ರೂ ಬರ್ಲಿ ಅಂತ ನಾನು ಆಶಿಸ್ತಾ ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಶ್ರೀಯುತರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಅತಿಥಿಗಳಾದ ಶ್ರೀ ಎಲ್ ಎನ್ ಮುಕುಂದರಾಜ್, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಬೆಂಗಳೂರು.